ರೇವಣ್ಣ ನಿವಾಸಕ್ಕೆ ಹರದನಹಳ್ಳಿಯ ಅರ್ಚಕರು ಭೇಟಿ ನೀಡಿದ್ದು, ಹರದನಹಳ್ಳಿಯ ಈಶ್ವರನ ಪ್ರಸಾದ ತಂದಿದ್ರು ಅರ್ಚಕರು. ರೇವಣ್ಣ ಮನೆಯಲ್ಲಿ ಇಲ್ಲದ ಕಾರಣ ಅರ್ಚಕರು ವಾಪಸ್ಸಾಗಿದ್ದಾರೆ. ರೇವಣ್ಣ ಮನೆಗೆ ಪ್ರಸಾದ ಕೊಟ್ಟು ಅರ್ಚಕರು ವಾಪಸ್ಸಾಗಿದ್ದಾರೆ. ರೇವಣ್ಣ ನಿವಾಸಕ್ಕೆ ಅರ್ಚಕರು ಬರ್ತಾ ಇರೋ ದೃಶ್ಯ ನೀವು ನೋಡ್ತಾ ಇದ್ದೀರಾ. ಹರದನಹಳ್ಳಿ ದೇವಸ್ಥಾನದ ಪ್ರಸಾದ ತೆಗೆದುಕೊಂಡು ಬಂದಿದ್ರು, ಆದ್ರೆ ರೇವಣ್ಣ ಇಲ್ಲದ ಕಾರಣ ಮನೆಯವರಿಗೆ ಕೊಟ್ಟು ಅಲ್ಲಿಂದ ಅರ್ಚಕರು ಹೊರಟಿದ್ದಾರೆ. ರೇವಣ್ಣ ನಿವಾಸಕ್ಕೆ ಪ್ರಸಾದ ತೆಗೆದುಕೊಂಡು ಬಂದಿದ್ರು. ಇನ್ನು ಪ್ರಜ್ವಲ್ ಮತ್ತು ರೇವಣ್ಣ ವಿರುದ್ಧ ಲೈಂಗಿಕ ದೌರ್ಜನ್ಯ ಕೇಸ್ ಕೆಲವೇ ಕ್ಷಣಗಳಲ್ಲಿ ಸಂತ್ರಸ್ತೆ ಜೊತೆ ಎಸ್ಐಟಿ ಅಧಿಕಾರಿಗಳು ಸ್ಥಳಕ್ಕೆ ಬರೋರಿದ್ದಾರೆ. ಹೊಳೆನರಸೀಪುರ ರೇವಣ್ಣ ನಿವಾಸಕ್ಕೆ ವಕೀಲರು ಭೇಟಿ ಕೊಟ್ಟಿದ್ದಾರೆ. ರೇವಣ್ಣ ಮನೆ ಮುಂದೆಯೇ ವಕೀಲರು ನಿಂತಿದ್ದಾರೆ. ಹೊಳೆನರಸೀಪುರ ಮನೆಯಲ್ಲೇ ಭವಾನಿ ರೇವಣ್ಣ ಇದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಎಸ್ಐಟಿ ಟೀಮ್ ಬರುತ್ತೆ, ಸಂತ್ರಸ್ತೆಯ ಜೊತೆ ಬಂದು ಸಾಕ್ಷಿ ಕಲೆ ಹಾಕೋರಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.